ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಅಮ್ಮ ಒತ್ಸಾವಿಗೆ ಮಾಡ್ತೀನಿ ಅಂತ ಹೇಳಿದ್ರು, ಅದಕ್ಕೆ ಮಾಡಿ ಅಮ್ಮ ಅಂತ ಹೇಳಿದೆ. ಅದಕ್ಕೇ ಮುದ್ದೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದಾರೆ. ಮುದ್ದೆ ಮಾಡೋಕ್ಕೆ ಯಾವ ಯಾವುದನ್ನು ಅಂದರೆ ಯಾವ ಥರದ್ದು ಹಿಟ್ಟನ್ನು ಬಳಸಿದ್ದಾರೆ ಅಂದರೆ ಗೋಧಿ ಹಿಟ್ಟು ಅಂದರೆ ವೀಟ್ ಫ್ಲೋರು ಮತ್ತು ರೈಸ್ ಫ್ಲೋರನ್ನ ಬಳಸಿದ್ದಾರೆ. ಅಂದರೆ ಒಂದು cup wheat flour, two cup rice ಫ್ಲೋರನ್ನ ಬಳಸಿ ಮುದ್ದೆ ಮಾಡ್ತಾಯಿದ್ದಾರೆ ಅಮ್ಮ. ನಾವೇನಕ್ಕೋ ಹೋಗಿದ್ದು ಊರಿಗೆ, ಅರ್ಜೆಂಟಾಗಿ ಊರಿಗೆ ಹೋಗ್ತೀವಮ್ಮ ಅಂತ ಹೇಳಿದ್ರು. ಅದಕ್ಕೆ ಮಾಡಿಕೊಡ್ತೀನಿ ತಿಂದೋಗಿ ಅಂತ ಹೇಳಿದ್ರು. ಹಾಗಾಗಿ ಮಾಡ್ತಾಯಿದ್ದಾರೆ. ತುಂಬ ಬೇಗ ಕ್ವಿಕ್ಕು ಅಂದರೆ ಒಂದು ಟೆನ್ ಮಿನಿಟ್ಸಲ್ಲಿ ಆಗೇ ಹೋಯಿತು. ಅದನ್ನು ಮುದ್ದೆ ಮಾಡ್ಕೊಂಡ್ಬಿಟ್ಟು ಈ ಥರ ಸಾವಿಗೆ ಅಂದರೆ ಹಳ್ಳಿ ಕಡೆಯಲ್ಲಿ ಇಟ್ಕೊಂಡಿರ್ತಾರೆ ಈ ಥರ ವಿಲೇಜ್ಗಳಲ್ಲೆಲ್ಲ ಈ ಥರ ಸಾವಿಗೆ ಒತ್ತೋದನ್ನು, ಅಂದರೆ ಕೈಯಲ್ಲೇ ಒತ್ತೋ ಸಾವಿಗೆನ ಆಯಿತಾ. ಹಾಗಾಗಿ ಮಾಡೋಕ್ಕೆ ರೆಡಿ ಮಾಡಿದ್ರು ಬೇಗ ಬೇಗ ಸಾವಿಗೆನ ಆಯಿತಾ. ನಾನು ಎಲ್ಪ್ ಮಾಡಿದೆ ಅಮ್ಮನಿಗೆ ಒತ್ತೋಕ್ಕೆ. ತುಂಬ ಚೆನ್ನಾಗಿರುತ್ತೆ ಒತ್ತು ಸಾವಿಗೆ ಅಂತೇಳ್ಬಿಟ್ಟು. ಇದಕ್ಕೆ ಏನು ಮಾಡ್ತಾರೆ ಅಂದರೆ ಎಳ್ಳು ಎಳ್ಳು ಕಾಯಿ ತುರಿ, ಏಲಕ್ಕಿ, ಬೆಲ್ಲ ಹಾಕಿ ಅದನ್ನ ಆಯಿತಾ ಕಾಯಿ ಹಾಲು ಅಂತ ಹೇಳ್ತಾರೆ ಹಳ್ಳಿ ಕಡೆ. ಆ ಥರ ಒಂದು ಹಾಲು ಮಾಡ್ಕೊಂಡ್ಬಿಟ್ಟು ಇದಕ್ಕೆ ತುಪ್ಪ ಹಾಕಿ ತಿಂತಾರೆ, ತುಂಬ ಚೆನ್ನಾಗಿರುತ್ತೆ. ನೀವು ಯಾರಾದರೂ ಇದನ್ನು ತಿಂದಿದ್ದರೆ ಕಮೆಂಟ್ ಮಾಡಿ. ಅಂದರೆ ಒತ್ತು ಸಾವಿಗೆ ಕಾಯಿ ಹಾಲು ಮತ್ತು ತುಪ್ಪ ತುಂಬ ಒಳ್ಳೆ ಕಾಂಬಿನೇಷನ್ನು, ತುಂಬ ಇಷ್ಟ ನನಗೆ. ಇದನ್ನು ನನಗೆ ಯಾವಾಗ್ಲೂ ನಮ್ಮಮ್ಮ ಮಾಡಿಕೊಡ್ತಾ ಇರ್ತಾರೆ. ನನಗೆ ತುಂಬ ಇಷ್ಟವಾಗಿರೋಂಥ ಸ್ವೀಟು. ನೀವು ಯಾರಾದರೂ ಒತ್ತು ಸಾವಿಗೆನ ಆಯಿತಾ ತುಂಬ ಇಷ್ಟಪಡೋದಾದರೆ ನಂಗೆ ಕಮೆಂಟ್ ಮಾಡಿ ಆಯಿತಾ. ಟೆನ್ ಮಿನಿಟ್ಸಲ್ಲಿ ಆಗೇ ಹೋಯಿತು ಇದು, ಅಷ್ಟು ಬೇಗ ಮಾಡಿದ್ರು ಅಮ್ಮ ಆಯಿತಾ. ನಮ್ಮ ಮನೇಲಿ ಯಾವಾಗಲೂ ಮಾಡ್ತಾ ಇರ್ತೀವಿ ಇದು. ಅಂದರೆ ತುಂಬ ಎಲ್ತಿಗೂ ಒಳ್ಳೆಯದು ಆಯಿತಾ. ಅಂದರೆ ಹಳ್ಳಿ ಕಡೆ ತುಂಬ ಜನ ಇದನ್ನು ಇಷ್ಟಪಟ್ಟು ತಿಂತಾರೆ ಒತ್ತು ಸಾವಿಗೆ ಅಂತೇಳ್ಬಿಟ್ಟು. ನೀವು ಇಷ್ಟಪಟ್ಟರೆ ನಂಗೆ ಕಮೆಂಟಲ್ಲಿ ತಿಳಿಸಿ. ಆಮೇಲೆ ನಾನು ಒತ್ತಕ್ಕೆ ಸ್ಟಾರ್ಟ್ ಮಾಡಿದೆ. ಅಮ್ಮ ಒಂದೊಂದೇ ಮುದ್ದೆನ ಅದರೊಳಗಡೆ ಆಯಿತಾ ಉಂಡೆ ಮಾಡಿ ಹಾಕ್ತಾಯಿದ್ರು. ಅಂದರೆ ತುಂಬ ಬಿಸಿ ಇರುತ್ತೆ, ಅದನ್ನು ಸ್ವಲ್ಪ ಸ್ವಲ್ಪ ಮುದ್ದೆ ಮಾಡಿ ಹಾಕ್ತಾಯಿದ್ರು. ನಾನು ಒತ್ತಕ್ಕೆ ಸ್ಟಾರ್ಟ್ ಮಾಡಿದೆ. ಹಳ್ಳಿಗಳಲ್ಲಿ ತುಂಬ ಸ್ವೀಟ್ಸ್ಗಳು ಇರ್ತವೆ, ಆದರೆ ನಾವು ಅದನ್ನು ತಿಂದೇ ಇರಲ್ಲ. ಕೆಲವೊಂದು ಸ್ವೀಟ್ಗಳಂತೂ ಕೆಲವರು ನೋಡೇ ಇರಲ್ಲ, ಆ ಥರ ಸ್ವೀಟೆಲ್ಲ ಹಳ್ಳಿಗಳಲ್ಲಿ ಇರ್ತವೆ. ನೋಡಿ ಅದು ಯಾವ ಥರ ಬರ್ತಾಯಿದೆ ಅಂತ, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕಂತೂ ಅಷ್ಟು ಟೇಸ್ಟಾಗಿರುತ್ತೆ. ಅಂದರೆ ಬೇಗನೂ ಆಗುತ್ತೆ, ಅದಕ್ಕೆ ತುಂಬ ಶ್ರಮ ಪಡಬೇಕಾಗಿರೋದು ಏನಿಲ್ಲ. ಸ್ವಲ್ಪ ನೀರಿಟ್ಬಿಟ್ಟು ಒಂದು ತ್ರೀ ಫೋರ್ ಗ್ಲಾಸ್ ನೀರಿಟ್ಟು ಅಕ್ಕಿ ಹಿಟ್ಟು ಮತ್ತು ಗೋಧಿ ಹಿಟ್ಟು, ಅಂದರೆ ಗೋಧಿ ಹಿಟ್ಟು ಸ್ವಲ್ಪ ಕಮ್ಮಿ ತಗೋಬೇಕು ಅಕ್ಕಿ ಹಿಟ್ಟಿಗಿಂತ. ಅಕ್ಕಿ ಹಿಟ್ಟು ಟೂ ಗ್ಲಾಸ್ ತಗೊಂಡ್ರೆ ಗೋಧಿ ಹಿಟ್ಟು ಒಂದು ಗ್ಲಾಸ್ ತಗೋಬೇಕು. ಹಾಕಿ ಮುದ್ದೆ ಮಾಡ್ಕೊಂಡ್ರೆ ಮುಗೀತು. ಮುದ್ದೆ ಮಾಡ್ಕೊಂಡ್ರೆ ಆಮೇಲೆ ಈ ಥರ ಸಾವಿಗೆನ ಉಂಡೆ ಮಾಡಿ ಅದ್ರೊಳಗೆ ಹಾಕಿ ಒತ್ತೋದು ಅಷ್ಟೇ. ತುಂಬ ಚೆನ್ನಾಗಿರುತ್ತೆ, ನನಗಂತೂ ತುಂಬ ಇಷ್ಟ. ಮಾಡಿಕೊಡ್ತಾ ಇರ್ತಾರಮ್ಮ ಆವಾಗವಾಗ. ಅದು ಏನು ಗೊತ್ತಾ, ಕಾಯಿ ಹಾಲಲ್ಲಿ ಮತ್ತು ತುಪ್ಪ ಹಾಕಿ ತಿನ್ನೋದ್ರಲ್ಲಂತೂ ತುಂಬ ಟೇಸ್ಟ್ ಇರುತ್ತೆ. ಕಾಯಲ್ಲಿ ಮಾಡೋದು ತುಂಬ ಈಸಿ. ಬಿಳಿ ಎಳ್ಳು, ಏಲಕ್ಕಿ ಮತ್ತು ಬೆಲ್ಲ, ಕಾಯಿ ತುರಿ. ಎಳ್ಳನ್ನ ಸ್ವಲ್ಪ ಹುರ್ಕೊಂಡ್ಬಿಟ್ಟು ಅದಕ್ಕೆ ಹುರಿಗಡಲೆ ಹುರಿಗಡಲೆ ಕಾಯಿ ತುರಿ, ಬೆಲ್ಲ, ಏಲಕ್ಕಿ ಹಾಕಿ ಕಾಯಿ ಹಾಲು ಮಾಡ್ಕೊಂಬಿಟ್ರೆ ಇದಕ್ಕೆ ಹಾಕ್ಬಿಟ್ಟು ನಾವು ಸ್ವಲ್ಪ ತುಪ್ಪ ಹಾಕಿ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಮಾಡೋದು ತುಂಬ ಈಸಿ.
ಆಮೇಲೆ ಇನ್ನೊಂದು ಫ್ರೆಂಡ್ಸ್, ಈ ಥರ ಈ ಒತ್ತು ಶಾವಿಗೆದು ಇದಿದೆಯಲ್ಲ, ಇದು ಮರದ್ದು, ಇದು ತುಂಬ ಚೆನ್ನಾಗಿದೆ. ಇದು ಈಗಿಂದೆಲ್ಲ ತುಂಬ ವರ್ಷ ಆಯಿತು. ಅಮ್ಮ ಆವಾಗ ಬರೀ ಫೈವ್ ಹಂಡ್ರೆಡ್ ರುಪೀಸ್ ಕೊಟ್ಟು ಇದನ್ನು ಮಾಡಿಸ್ಕೊಂಡಿದ್ರಂತೆ ಒಬ್ಬ ಆಚಾರಿ ಹತ್ರ. ತುಂಬ ಚೆನ್ನಾಗಿದೆ. ಅಂದರೆ ವಾಶ್ ಮಾಡೋಕ್ಕೂ ತುಂಬ ಈಸಿ, ಯಾಕೆಂದರೆ ತುಂಬ ಚಿಕ್ಕದಾಗಿ ತುಂಬ ಚೆನ್ನಾಗಿದೆ. ಈಗೆಲ್ಲ ಮಾಡಿಕೊಡ್ತಾರೆ ಇಲ್ವೋ ಗೊತ್ತಿಲ್ಲ, ಆದರೆ ಇದು ತುಂಬ ಹಳೇದಂತೆ. ಅಮ್ಮ ಹೇಳ್ತಾಯಿದ್ರು ತುಂಬ ಹಳೇದಿದು ಅಂತೇಳಿ. ತುಂಬ ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು. ನಿಮಗೂ ಯಾರಿಗಾದರೂ ಆಯಿತಾ ಈ ಥರ ಮಾಡಿರೋ ಶಾವಿಗೆ ಎಲ್ಲ ಇಷ್ಟ ಅಂತಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಳ್ಳಿ ಸ್ವೀಟುಗಳು ಯಾರ್ಯಾರಿಗೆ ಇಷ್ಟ ಅನ್ನೋದನ್ನು ಹೇಳಿ. ಯಾಕೆಂತಂದರೆ ಹಳ್ಳೀಲಿ ಮಾಡೋ ಅಂಥ, ಅಂದರೆ ವಿಲೇಜಲ್ಲಿ ಮಾಡೋ ಅಂಥ ಸ್ವೀಟು ಆಲ್ಮೋಸ್ಟು ಎಲ್ಲರಿಗೂ ಇಷ್ಟ ಇರುತ್ತೆ, ನನಗೂ ಇಷ್ಟ. ಅಂದರೆ ಅವೆಲ್ಲ ಸ್ವೀಟ್ಗಳೆಲ್ಲ ಏನು ಗೊತ್ತಾ, ಈಗಿನ ಕಾಲದ್ದಲ್ಲ, ತುಂಬ ಹಳೇ ಕಾಲದ ಸ್ವೀಟುಗಳವು. ಹಾಗಾಗಿ ಎಲ್ಲರಿಗೂ ಇಷ್ಟ ಇರುತ್ತೆ. ನಿಮ್ಮ ಮನೆಯಲ್ಲೂ ಮಾಡಿ ತಿನ್ನಿ, ತುಂಬ ಈಸಿ ಇದು ಮಾಡೋದು. ಆಮೇಲೆ ನಾನು ಎರಡು ಶಾವಿಗೆ ಹಾಕಿ ಅದಕ್ಕೆ ಮೇಲ್ಗಡೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ಕಾಯಿ ರಸ, ಅಂದರೆ ನಾವು ಹಳ್ಳಿ ಕಡೆ ಕಾಯಿ ರಸ ಅಂತೀವಿ, ಅದಕ್ಕೆ ಕಾಯಿ ಹಾಲು ಅಂತಾರೆ ಸಿಟಿ ಕಡೆ. ಆ ಕಾಯಿ ಹಾಲನ್ನ ಅದ್ರ ಮೇಲ್ಗಡೆ ಹಾಕ್ಕೊಂಡ್ಬಿಟ್ಟು ಕಲಸಿ ತಿಂತಾಯಿದ್ದರೆ ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ನಾನಂತೂ ತುಂಬ ಇಷ್ಟಪಟ್ಟು ತಿಂತೀನಿ, ತುಂಬ ಚೆನ್ನಾಗಿರುತ್ತೆ. ನೀವು ಮನೇಲಿ ಮಾಡಿ ತಿನ್ನಿ. Thank you friends, video watch ಮಾಡಿದ್ದಕ್ಕೆ. ಹಾಗೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋನ ವಾಚ್ ಮಾಡ್ತಾಯಿದ್ದೀರಾ ಬಟ್ ಯಾರೂ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you very much. Bye bye.